ನಮಸ್ಕಾರ ರೀ ಎಲ್ಲರಿಗೂ. ಒಂದು ಭಾರಿ ಸುದ್ದಿ ತಂದನ್ ನೋಡ್ರಿ. ಖಡಕ ಜವಾರಿ ಕಾಕ ಯಾವಾಗಲೂ ಭಾರಿ ಸುದ್ದಿ ತರ್ತಾನೆ. ಎಷ್ಟೋ ಜನ ಕರ್ನಾಟಕ ರಾಜ್ಯದಾಗ ಚುನಾವಣಾ ಅಭ್ಯರ್ಥಿಯಾಗಿ ನಿಂತಾರ, ಗೊತ್ತೈತಿರಲ್ಲ ನಿಮಗೆಲ್ಲ. 224 ಕ್ಷೇತ್ರದಾಗ ಸಾವಿರಾರು ಜನ ನಿಂತಾರ. ಸಾವಿರಾರು ಜನ ನಿಂತಾರಂದ್ರೆ ವಿಧಾನಸಭಾ ಪ್ರವೇಶ ಮಾಡೋರ್ರಿ. ಅಲ್ಲಿ ಸಂವಿಧಾನದ ಪ್ರಕಾರ ಪ್ರತಿಯೊಂದು ಆಗು ಹೋಗುಗಳ ಬಗ್ಗೆ ಕರ್ನಾಟಕ ರಾಜ್ಯದ ಸುಭದ್ರ ಅಭಿವೃದ್ಧಿಗಾಗಿ ಇವರು ಚಿಂತನೆ ಮಾಡುವಂಥ ವ್ಯಕ್ತಿಗಳು ಅಲ್ಲಿ ಪ್ರವೇಶ ಮಾಡಕ್ಕೆ ಹೊಂಟಾರಂದ್ರೆ ಹೆಂಗೆ ನಾವು ಆರಿಸಿ ಕಳ್ಸಾಕತ್ತೀವಿ ಅನ್ನೋದೊಂದು ಸ್ವಲ್ಪ ವಿಚಾರ ಮಾಡ್ತೀರಿ. ಯಾವುದೇ ವ್ಯಕ್ತಿ ತಮ್ಮ ನಾಮಪತ್ರವನ್ನು ತಾನೇ ಸ್ವತಃ ತುಂಬುವಂಥ ಶಕ್ತಿ ಇಲ್ರಿ. ಗೊತ್ತ ಇಲ್ಲ ನಾಮಪತ್ರ ಹೆಂಗೆ ತುಂಬಬೇಕನ್ನೋದು. ಹತ್ತತ್ತು ವಕೀಲರನ್ನ, ಹತ್ತತ್ತು ಪರಿಣಿತರನ್ನ, ಪಂಡಿತರನ್ನ ತೊಗೊಂಡು ತಿರ್ಗಾಡ್ತಾರೆ. ಹಂಗಾದ್ರೆ ಕಾನೂನು ಬದಲಾಗಬೇಕಲ್ರಿ. ಯಾರು ಶಾಸಕ ಸ್ಥಾನಕ್ಕೆ ನಿಂದಿರ್ತಾರ ಇಲೆಕ್ಷನ್ಕ, ಅವರನ್ನ ಒಂದು ಕೊಠಡ್ಯಾಗ ಹಾಕಿ ಅವ್ರ ಕೈಯಾಗ ನಾಮಪತ್ರ ಫಾರಂ ಕೊಟ್ಟು ತುಂಬಿ ನೀವ ಕೊಡ್ರಪ್ಪ, ಅದು ಸ್ವೀಕಾರ ಆಕೈತಿ, ಇನ್ನಿತರ ಇತರಾಗ ಮಧ್ಯಪ್ರವೇಶ ಮಾಡಬಾರ್ದು. ಕರ್ನಾಟಕ ರಾಜ್ಯದ ಮಂತ್ರಿ ಆಗ್ತಾರ. ಅಲ್ಲಿ ನೋಡ್ರಿ, ಕರ್ನಾಟಕ ರಾಜ್ಯದ ಲಾಂಛನ ಬೆಂಗಾವಲ ಹೆಂಗೆ ಸಲ್ಯೂಟ್ ಹೊಡಿತಾರ ಅವ್ರಿಗೆ ದೊಡ್ಡ ದೊಡ್ಡ IAS IPS ಅಧಿಕಾರಿಗಳು. ಆದ್ರೆ ಅವ್ರ ನಾಮಪತ್ರ ತುಂಬಾಕ ಬರಂಗಿಲ್ಲ. ಎಷ್ಟೋ ಕಷ್ಟಪಟ್ಟು ಒಂದು ಕ್ಲಾರ್ಕ್ ಹುದ್ದೆ ಎಕ್ಸಾಮ್ ಪಾಸ್ ಆಗ್ಬೇಕಾದ್ರೆ ಎಷ್ಟೋ ಪರಿಶ್ರಮ ಪಡ್ಬೇಕು. IAS IPS ಆಗ್ಬೇಕಾದ್ರೆ ಏನೇನೋ ನಿದ್ದೆ ಕೆಡಿಸ್ಕೋಬೇಕು, ಎಷ್ಟು ಹೋರಾಟ ಮಾಡ್ಬೇಕು, ಪ್ರತಿಯೊಂದರಲ್ಲಿ ಪಾಸ್ ಹಾಕೋತ ಹೋಗ್ಬೇಕು. ಆದ್ರೆ ಶಾಸಕ ಮಂತ್ರಿ ಆಗ್ಬೇಕಾದ್ರೆ ಏನೂ ಇಲ್ರಿ ಅರ್ಹತೆ. ತೋಳಬಲ, ಕೈಬಲ, ಹಣಬಲ ಮೂರಿದ್ರ ಅರ್ಹತೆ. ಇವ್ರು ಏನು ಅಪರಾಧಿಕ ಚಟುವಟಿಕೆ ಮಾಡಿದರೂ ಸಹಿತ ನಾಮಪತ್ರ ಸಲ್ಲಿಸುವ ಸಲುವಾಗಿ ಅಲ್ಲಿ ಇಷ್ಟು ಕೇಸ್ಗಳು ನನ್ನ ಮೇಲೆ ಅದಾವಂತೇಳಿ ಘೋಷಣೆ ಮಾಡ್ಬೇಕು. ಇದೆಂಥ ಕರ್ಮ ನೋಡ್ರಿ. ಒಂದ ಪ್ಯೂನ್ ಅಥವಾ ಒಂದ ಕ್ಲಾರ್ಕ್ ನೌಕರಿ ಆದ್ರೆ ಅಪಾಯಿಂಟ್ಮೆಂಟ್ ಆದ ತಕ್ಷಣ ಅವಂಗೊಂದು ಸಿಂಧುತ್ವ ಪ್ರಮಾಣ ಸಲುವಾಗಿ ಬರ್ತೈತ್ರಿ ಪೊಲೀಸ್ ಎನ್ಕ್ವೈರಿ. ಪೊಲೀಸ್ ಎನ್ಕ್ವೈರಿ ಕೇಳ್ತಾರೆ, ಇವನ ಮೇಲೆ ಏನಾರ ಕೇಸ್ ಅದಾವನ, ಹಳಿದೊಂದು ಯಾವುದೋ ಒಂದು ಸಣ್ಣ ಪುಟ್ಟ ಗಲಾಟೆ, ವೈಮನಸ್ಸ, ಓಣ್ಯಾಗಿಂದ ಮನ್ಯಾಗಿಂದ ಏನಾರ ವ್ಯಾಜ್ಯ, ಆಸ್ತಿ ಸಲುವಾಗಿ ಏನಾರ ಜಗಳ ಇತ್ತು, ಅಲ್ಲಿ ಏನಾರ ದಾಖಲಾಗಿತ್ತು, ಅವನ ರಿಜೆಕ್ಟ್ ಮಾಡಿ ಕಳಿಸ್ತಾರ, ತುತ್ತು ಸಹಿತ ಬರುವುದು ಕಸ್ಕೋತಾರ. ಆದ್ರೆ ಈ ಮಂತ್ರಿ ಮಹೋದಯ, ರಾಜಕಾರಣಿ, MP, MLC, MLAಗಳಿಗೆ ಯಾವುದೇ ಅರ್ಹತೆಗಳು ಇಲ್ಲದಿದ್ದರೂ ಸಹಿತ ಅರ್ಹತೆಯ ಕಾನೂನು ಇವರಿಗೆ ಬೆಂಗಾವಲಾಗಿ ನಿಂದಿರ್ತೈತೆ ಅಂದ್ರೆ ಎಂಥ ವಿಚಿತ್ರ ರೀ. ನೋಡ್ರಿ, ಇವತ್ತು ಒಬ್ಬರೇ ತನ್ನ ಸ್ವ ಅಕ್ಷರದಿಂದ ನಾಮಪತ್ರ ಸಲ್ಸಾನೇನ, ಸಹಿ ಮಾಡಾಕ ಬರಂಗಿಲ್ಲ ಅಂಥವ್ರಿಗೇನು ನಾಮಪತ್ರ ಸಲ್ಸಾಕ ಏನು ಬರ್ತೈತಿ? 20-20 ಮಂದಿ ಅದಾರ್ರಿ ರಾಜಕೀಯ ಪಂಡಿತರ, ಹಂಗೆ ಬರೆದರೂ ಸಹಿತ ಕೆಲವರು ನಾಮಪತ್ರ ತಿರಸ್ಕಾರ ಆಗ್ತಾವ. ಎಷ್ಟು ವಿಚಿತ್ರ ಇರ್ಬೇಕ್ರಿ ನಮ್ಮ ಕಾನೂನು, ಹೆಂಗೆ ಯಾವಾಗ ಬದಲಾಗೋದು? ಅದರ ಸಲುವಾಗಿ ಹೇಳ್ತಾರ, ಶಿಕ್ಷಣ ಕಲಿತವರಿಗೆ ಮಾತ್ರ ಶಾಸಕ, ಮಂತ್ರಿ, MP, MLC, MLA, ನಿಗಮ ಮಂಡಳಿ ಕೊಡ್ಬೇಕಂತೈತಿ. ಕೊಡ್ಬೇಕಲ್ರಿ.
ಹೆಂಗಂತೀರಪ್ಪ ಕರ್ನಾಟಕ ರಾಜ್ಯದ ಜನತೆ? ನೀವೆಲ್ಲ ಹೆಂಗೆ ಹೇಳ್ತೀರಿ ಹಂಗೆ ಹೇಳವನ. ನನಗೆ ತಿಳಿದ ಮಟ್ಟಿಗೆ ಈ ವಿಷಯ ಹೇಳಿ, ಒಬ್ಬರೇ ನಾಮಪತ್ರ ತುಂಬುವಂಥ ಶಕ್ತಿ ಹೊಂದ್ಯಾನೇನ 224 ಕ್ಷೇತ್ರದಾಗ. ಆ ಕ್ಷೇತ್ರದ ಶಾಸಕ ನನ್ನ ನಾಮಪತ್ರವನ್ನು ನಾನ ತುಂಬೇನಿ, ಅದಕ್ಕೆ ಏನೇನು ಬೇಕು ದಾಖಲೆಗಳನ್ನ ನಾನಾ ಕ್ರೋಢೀಕರಣ ಮಾಡೀನಿ, ಹೋಗಿ ನಾನಾ ಅಪಿಡೇಟ್ ಮಾಡೀನಿ, ಸ್ವತಃ ಅಪಿಡೇಟ್ ಮಾಡಿ ಕರೆಕ್ಷನ್ ಮಾಡ್ಕೊಂಡು ನೋಡಿ ಏನು ತಪ್ಪಾಗೈತಿ ಏನು ನೋಡ್ಕೊಂಡು ತಿದ್ದಿ ಮತ್ತು ಅದನ್ನು ಹೋಗಿ ಅಪಿಡೇಟ್ ಮಾಡಿ ನಾನು ಸ್ವತಃ ಚುನಾವಣಾ ಅಧಿಕಾರಿ ಅಂತೇಳಿ ಹೋಗಿ ಸಲ್ಲಿಸಿದ್ದೀನಿ ಅನ್ನೋದು 224 ಕ್ಷೇತ್ರದಾಗ ಯಾವರೇ ಒಬ್ಬರೇ ಅಂಥ ಮಹಾನ್ ವ್ಯಕ್ತಿ ಇದ್ರಂದ್ರ ಅಲ್ಲಿಯ ಜನತೆ ನನಗೆ ನೇರವಾಗಿ ತಿಳಿಸ್ತೀರಿ, ಅವ ನಿಜವಾದ ಹೀರೋ, ಅವಂಗೆ ಹೀರೋ ಮಾಡೋನು, ಅವ ಕರ್ನಾಟಕದ ರತ್ನ ಅಂದ್ರೂ ಅಡ್ಡಿ ಇಲ್ಲ. ಯಾಕಂದ್ರೆ ಒಂದು ರಾಜ್ಯದ ಚುಕ್ಕಾಣಿ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಲುವಾಗಿ ಸಂವಿಧಾನದವನ್ನ ಅಂಶವನ್ನು ಅಲ್ಲಿ ಜನತೆ ಮುಂದೆ ಹೇಳುವ ಸಲುವಾಗಿ ಹೋಗ್ತಾನ, ಪ್ರವೇಶ ಮಾಡ್ತಾನ. ಸರ್ಕಾರದ ಕೆಲಸ ದೇವರ ಕೆಲಸ ಅಂತೇಳಿ ವಿಧಾನಸೌಧ ಮೇಲೆ ಬರ್ದಾರ. ಆದ್ರೆ ಇವನಿಗೆ ನಾಮಪತ್ರ ತುಂಬಾಕ ಬರಂಗಿಲ್ಲ. ಅಂಥ ವ್ಯಕ್ತಿಗಳು ಅಲ್ಲಿ ಹೊಂಟಾರಂದ್ರೆ ಏನು ಗೊಂದಲಪ್ಪ, ಹೋಗಿ ಗೊಂದಲ. ಹಂಗಾದ್ರೆ ಕಾಕಾ ಕಡಕೆ ಹೇಳ್ತಾನೆ, ಸುದ್ದಿ ಕಾರ್ ಇರ್ತೈತಿ, ಇದಕ್ಕೇನಂತೀರಿ ನೀವು? ಅನಿಸಿಕೆ ನನಗೆ ಹಾಕ್ತೀರಿ ಕಮೆಂಟ್ ಬಾಕ್ಸ್ನಾಗ. ಹಂಗಾದ್ರೆ ಈ ಸುದ್ದಿ ಬಿತ್ತಾರೆ ಆದ ತಕ್ಷಣ ನೀವು ನೋಡಿದ ತಕ್ಷಣ ಯಾವ ರೀತಿ ಕಮೆಂಟ್ ಬಾಕ್ಸ್ನಾಗ ಏನೇನು ಹಾಕ್ತೀರಿ ನೋಡ್ತೀನಿ. ಎಷ್ಟು ಪ್ರಜ್ಞಾವಂತರದಿರಿ. ಇವತ್ತು ಈ ಅಭಿಯಾನ ಪ್ರಾರಂಭ ಮಾಡೋಣ, ನಾನು ಕೈ ಜೋಡಿಸ್ತೇನೆ ನಿಮ್ಮ ಜೊತೆ. ಹಂಗಾದ್ರೆ ಮತ್ತೊಂದು ಸುದ್ದಿ ತೊಗೊಂಬಲ್ರಿ ಕಡಕ. ನಮಸ್ಕಾರ.